DK Shivakumar ಅವರೇ, ರಾಜಕೀಯನೇ ಮಾತಾಡದೆ ಹೋದರೆ ನಾವು ಜನರಿಗೆ ಇದೇನೋ ಸೆಟಲ್ಮೆಂಟು ಮಾತುಕತೆ ಮಾಡ್ಕೊಂಡು ಇಂಟರ್ವ್ಯೂ ಮಾಡಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಒಂದಷ್ಟು ರಾಜಕೀಯ ಪ್ರಶ್ನೆಗಳು ಡೆಫಿನೆಟ್ಲಿ ಬೇಕಾಗತ್ತೆ. ನವೆಂಬರ್ ಕ್ರಾಂತಿ, ತಾವು ಕಾಷ್ಠ ಮೌನಕ್ಕೆ ಜಾರಿದೀರಿ ಅಂತ ನಮ್ಮ ರಿಪೋರ್ಟ್ರು ಒಂದು ರಿಪೋರ್ಟ್ ಕೊಟ್ಟರು ಇವತ್ತು. ಈ ವಿಷಯದಲ್ಲಿ ಏನೋ ಮಾತಾಡಿ ಇನ್ನೇನೋ ಅರ್ಥ ಕಲ್ಪಿಸುವಂತೆ ಆಗುವುದು ಬೇಡ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ ಮತ್ತು ತಮ್ಮ ಬೆಂಬಲಿಗರು ಎಲ್ರಿಗೂ ಸ್ಪಷ್ಟ ಸೂಚನೆ ಕೊಟ್ಟಿದ್ದಾರೆ, ಮಾತಾಡಬಾರ್ದು ನೀವು ಅಂತ.
ನೋಡಿ, ಯಾವ ಕ್ರಾಂತಿನೂ ಇಲ್ಲ, ಇದೆಲ್ಲ ಬರೀ ಸೃಷ್ಟಿ, ವದಂತಿ.
ವದಂತಿ.
ಕಾಂಗ್ರೆಸ್ ಪಾರ್ಟಿಲಿ ಏನು ಡಿಸಿಷನ್ಸು ಇಲ್ಲೇನೂ ಆಗಲ್ಲ.
ಹೌದು, ಎಲ್ಲ ಅಲ್ಲೇ.
No decisions will go on numbers. Always the party high command take a decision. ಯಾರು ನಿಲ್ಲಿಡಬೇಕು, ಯಾವಾಗ ಇಡಬೇಕು, ಎಷ್ಟು ದಿನ ಇಡಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
ನಾನು ಹೆಂಗೆ ಅರ್ಥ ಮಾಡಿ, no decision will go on numbers ಅಂದರೆ ಶಾಸಕರ ಸಂಖ್ಯೆಯ ಮೇಲೆ ಹೋಗೋದಿಲ್ಲ ಅಂತ.
ಸಿ, ಆಗಲ್ಲ, ಕಾಂಗ್ರೆಸ್ ಪಾರ್ಟಿಲಿ ಆಗಲ್ಲ,
ಹ್ಞೂ ಹ್ಞೂ ಹ್ಞೂ
ಯಾವಾಗಲೇ ಆಗಲಿ ಆಗಲ್ಲ. I know the Congress party. So ಅವರು ಯಾವಾಗ ಬೇಕಾದ್ರೂ ನನಗೆ ಸಿದ್ದರಾಮಯ್ಯನವರು ನಾವಿಬ್ಬರೂ ಹೇಳಿದ್ದೀವಿ, ಅವರು ಹೇಳವ್ರೆ, ನಾನು ಹೇಳಿದ್ದೀನಿ, whatever the high command takes will follow it ಅಂತ, will stand by it, that's all. ನಮ್ಮಿಬ್ಬರೂ ಕುಂಡ್ರಿಸ್ಬಿಟ್ಟು ಹೇಳಿದ್ರು, ನೀನು CM, ಅವ್ರು ಡೆಪ್ಟಿ CM ಅಂತ. ಆಯಿತು ಅಂತ ಒಪ್ಕೊಂಡು ಬಂತು.
ಅದಕ್ಕೆ ಅದರ ನಂತರ ಮುಂದೆ ಏನಾಯಿತು, ಅದರ ನಂತರ ಮುಂದಿನ ಮಾತುಕತೆ ಏನಾಗಿತ್ತು ಅಂತ?
ನನಗೂ ಸಿ ಅದೆಲ್ಲ ಮೀಡಿಯಲ್ಲಿ ಚರ್ಚೆ ಮಾಡೋ ವಸ್ತು ಅಲ್ಲ ಇದೆಲ್ಲ.
ಲೋಕಸಭಾ ಎಲೆಕ್ಷನ್ ಪ್ರಚಾರದ ಸಂದರ್ಭದಲ್ಲಿ ಕುಂದಗೋಳದಲ್ಲಿ ನೀವು ನಮಗೆ ಇಂಟರ್ವ್ಯೂ ಕೊಟ್ಟಿದ್ದು, ಅದಾದಮೇಲೆ ಇವತ್ತೇ ಬಂದಿದ್ದೀರಿ. ಅದರ ಮಧ್ಯದಲ್ಲಿ ತುಂಬ ಬೆಳವಣಿಗೆಗಳಾಗಿದ್ದಾವೆ. ದಿಲ್ಲಿಲಿ ಕೂತ್ಕೊಂಡು ನೀವು ಹೇಳಿದ್ರಿ, we have some understanding, I am waiting for that day ಅಂತ ನ್ಯಾಷನಲ್ ಚಾನಲ್ಗೆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರಿ. What is that understanding ಅಂತ ಕುತೂಹಲ ಇದೆ sir.
That is the Delhi will take a call. ಡೆಲ್ಲಿಯವರು ನನಗೆ ಹೇಳಿದ್ರು, ನೀನು ಈ ಕೆಲಸದಲ್ಲಿರು, ನೀನು ಈ ಕೆಲಸ ಮಾಡು ಅಂತ. ಅಷ್ಟೇ ಮಾಡ್ತಾರೆ ಅವರು.
ಸೊ ಶಾಸಕರ ಬಲಾಬಲ ಮುಖ್ಯ ಆಗೋದಿಲ್ಲ ಅನ್ನುವ ಸೆಂಟೆನ್ಸನ್ನು ತಾವು ಹೇಳಿದ್ರಿ, ಅದನ್ನು ಹ್ಞೂ
ಸಿ, ನಾನು ಇವತ್ತವರೆಗೂ ಯಾವ ಶಾಸಕರು ನನಗೆ, I don't believe in any groupism,
ಹ್ಞೂ ಹ್ಞೂ
I don't believe in my follower. 140 ಜನನೂ ನನಗೆ ಬೇಕಾದವ್ರೆ. 140 ಜನದ ಸರ್ಕಾರ ಇದು. ನನಗೆ ಯಾರು ಜೈಕರನು ಬೇಡ, ಏನು ಬೇಡ, ಅವರೆಲ್ಲರೂ ನಮ್ಮವರೇ.
ಎಸ್, ಈ ಪ್ರಶ್ನೆ ಒಂದು ಪ್ರಶಾಂತ್ ನಾಥ್ ಇನ್ನು ಚೆನ್ನಾಗಿ ಕೇಳ್ತಾರೆ. ಪ್ರಶಾಂತ್ ನಾಥ್ ಇದ್ದಾರೆ ನಮ್ಮ ಜೊತೆ, ನಮ್ಮ ಪೊಲಿಟಿಕಲ್ ಎಡಿಟರ್ ಇದ್ದಾರೆ. ಎಸ್ ಪ್ರಶಾಂತ್.
ಅಂದರೆ 2023ರಲ್ಲಿ ಇಲ್ಲಿ ನಂಬರ್ಸ್ ಚರ್ಚೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೀವಿಬ್ಬರು ದಿಲ್ಲಿಗೆ ಹೋದ್ರಿ. ನಂತರ ಸುದ್ದಿಗಳು ಬಂದು ಇಲ್ಲ ಸೋನಿಯಾ ಗಾಂಧಿಯವರು ಫೇಸ್ ಟೈಮಲ್ಲಿ ಬಂದು DK Shivakumar ಅವರಿಗೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸಿಮ್ಲಾದಿಂದ ಭರವಸೆ ಕೊಟ್ಟರು. ಅದಾದಮೇಲೆ DK Shivakumar ಮುಖ್ಯಮಂತ್ರಿ ಸ್ಥಾನ ಸಿದ್ದರಾಮಯ್ಯನವ್ರಿಗೆ 2.5 ವರ್ಷ ಬಿಟ್ಟುಕೊಟ್ಟು ಉಪಮುಖ್ಯಮಂತ್ರಿ ಆಗಲಿಕ್ಕೆ ಒಪ್ಕೊಂಡ್ರು. ನವೆಂಬರ್ 16, 18ರ ಸುಮಾರಿಗೆ ಹೆಚ್ಚು ಕಡಿಮೆ DK Shivakumar ಮುಖ್ಯಮಂತ್ರಿ ಆಗ್ತಾರೆ. ಯಾಕಂದರೆ ಈ ಪ್ರಶ್ನೆ ಕೇವಲ ನಿಮ್ಮ ಕಾಂಗ್ರೆಸ್ ಪಕ್ಷದ ಆಂತರಿಕ ಪ್ರಶ್ನೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಪ್ರಶ್ನೆ ಇದ್ದರೆ ನೀವು ಸರಿಯಪ್ಪ, ನಾವು ಮಾಧ್ಯಮಗಳ ಜೊತೆ ಮಾತನಾಡಲ್ಲ, ಪಾರ್ಟಿ ವಿಷಯ ಜನರಿಗೆ ಯಾಕೆ ಬೇಕು ಅಂತ.
ನಮ್ಮ ಪಾರ್ಟಿ ವಿಷಯ ಬಿಡಿ, ನೀವು ಯಾಕೆ ಕೇಳ್ತೀರಿ ಅನ್ಬೋದು.
ಇದು ರಾಜ್ಯದ ಮುಖ್ಯಮಂತ್ರಿಯ ಪ್ರಶ್ನೆ, 6-7 ಕೋಟಿ ಜನರ ಭವಿಷ್ಯದ ಪ್ರಶ್ನೆ ಕೂಡ ಹೌದು. ಆ ದೃಷ್ಟಿಯಿಂದ ಕಾಂಗ್ರೆಸ್ ಹೈಕಮಾಂಡ್ ನಿಮಗೆ ಭರವಸೆ ಕೊಟ್ಟಿದ್ದರೆ ಏನಂತ ಕೊಟ್ಟಿದೆ? ಅಥವಾ ಸಿದ್ದರಾಮಯ್ಯನವರು ನೀವು ಅಮಿಕೇಬಲ್ ಆಗಿ ಬಿಹಾರ್ ಚುನಾವಣೆಯ ನಂತರ ಇದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡಿತಾರೆ? ಯಾಕಂದರೆ ಕಳೆದ 6 ತಿಂಗಳಿಂದ ರಾಜ್ಯದ ಆಡಳಿತ ಅಂತಕ್ಕಂಥದ್ದು ನಾಯಕತ್ವ ಬದಲಾವಣೆಯ ಚರ್ಚೆಯ ಜೊತೆಗೆ ತಳಕು ಹಾಕ್ಕೊಂಡಿದೆ. ಇದು ಕೇವಲ ಪತ್ರಕರ್ತರ. ನಾನು ಮೊನ್ನೆ ಪುಣೆಗೆ ಹೋಗಿದ್ದೆ. ಪುಣೆ ಏರ್ಪೋರ್ಟಿಂದ ಊಬರ್ ಟ್ಯಾಕ್ಸಿಯಲ್ಲಿ ಹೋಗುವಾಗ ಆತ ಕೇಳಿದ ಮೊದಲ ಪ್ರಶ್ನೆ ಏನು? ಕ್ಯಾ ನವೆಂಬರ್ ಮೇ DK Shivakumar CM ಬನೆಗೆ?
ಪುಣೆಯಲ್ಲಿ taxi driver.
Pune taxi driver.
ಇದು ನ್ಯಾಷನಲ್ ಇಂಟ್ರೆಸ್ಟಿನ ಸಬ್ಜೆಕ್ಟ್ ಆಗಿದೆ ಸರ್. ಈಗ ಬರೀ ಕರ್ನಾಟಕಕ್ಕೆ ಸೀಮಿತ ವಿಷಯ ಉಳಿದಿಲ್ಲ ಅಂತ.
ಯಾರೂ ಇದ್ರ ಬಗ್ಗೆ ಆತಂಕ ಬೇಡ. ನನಗೆ ಆತಂಕ ಏನಪ್ಪ ಅಂದರೆ, ನಾವು ಕೊಟ್ಟಂಥ ಜನರಿಗೆ ಭರವಸೆಗಳು, ಕೊಟ್ಟ ಮಾತು, ಒಂದು ಉತ್ತಮವಾದಂಥ ಆಡಳಿತ ಕೊಡ್ತೀವಿ ಅಂತ, ಅದನ್ನು ನಾವು ನಡ್ಸ್ಕೊಂಡು ಹೋಗ್ತಾಯಿದ್ವಿ. That is very important. ನಾನು ಸೋನಿಯಾ ಗಾಂಧಿ ತಾವು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ನನ್ನ ಹತ್ರ ಏನು ಮಾತಾಡಿದ್ದಾರೆ, ಸಿದ್ದರಾಮಯ್ಯನವ್ರು ಇದು ಮಾತಾಡಿದ್ದಾರೆ, ಅದು ನಮಗೆ ಬಿಟ್ಟಿದ್ದ ವಿಚಾರ, ಪಾರ್ಟಿಗೆ ಬಿಟ್ಟಿದ್ದ ವಿಚಾರ. ನಾವಿಬ್ಬರು ಏನು ಮಾತು ಕೊಟ್ಟಿದ್ದೀವಿ, ನೀವೇನು ಹೇಳ್ತೀರಿ ನಾವು ಕೇಳ್ಕೊಂಡು ಹೋಗ್ತೀವಿ ಅಂತ, ಅಷ್ಟು ಕೆಲಸ ನಾವು ಮಾಡ್ತೀವಿ. ಈಗೂ ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.